ನೋಡಿ, ಈ ಕೃತ್ಯವನ್ನು ನಾನು ಖಂಡಿಸ್ತೇನೆ ಮತ್ತು ಅಪರಾಧ ಮಾಡಿದವ್ರನ್ನ ದಂಡಿಸಬೇಕು. SITಯನ್ನು ನೇಮಕ ಮಾಡಿದ್ದಾರೆ. ಆದರೆ ಎಲ್ಲಕ್ಕಿಂತ ಹೆಚ್ಚು ಏನು ಕೃತ್ಯ ಮಾಡಿದ್ದಾರೆ, ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಥ ಸಿಡಿಗಳು, ಇದನ್ನ ಪೆನ್ ಡ್ರೈವ್ಗಳನ್ನು ಸಾವಿರಾರನ್ನ ಮಾಡಿ ವಿತರಣೆ ಮಾಡಿ ಹೆಣ್ಣು ಮಕ್ಕಳನ್ನ ಬೀದಿ ಮೇಲೆ ತಂದಂಥ ಯಾರಿದ್ದಾರೆ ಅವರು ಕೂಡ ಇಷ್ಟೇ ದೊಡ್ಡ ಅಪರಾಧಿಗಳು. ಅದನ್ನು ಈ ಸರ್ಕಾರ ಹಿಡಿತಾ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಆ ಪೆನ್ ಡ್ರೈವ್ಗಳು ಮಲೇಷ್ಯಾದಲ್ಲಿ ತಯಾರಾಗಿದ್ದಾವೆ ಅನ್ನುವಂಥದ್ದು ಇತ್ತೀಚಿನ ಚರ್ಚೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಪ್ರಕರಣನ ರಾಜಕೀಯವಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರಲ್ಲ, ಇದು ನಾಚಿಕೆಗೇಡು. ಇಡೀ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈ ರೀತಿ ಹೇಸಿಗೆಯ ರಾಜಕಾರಣದ ಮಟ್ಟಕ್ಕೆ ಇಳಿದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇನ್ನೇನು ಈ ರಾಜ್ಯದ ಆಡಳಿತ ನಡೆಸುತ್ತೆ ಅಂತ ಹೇಳಿ ಗೊತ್ತಿಲ್ಲ. ವಿಶೇಷವಾಗಿ ಉಪಮುಖ್ಯಮಂತ್ರಿ ಈಗಾಗಲೇ 2-3 ಪ್ರಕರಣ ಆಯಿತು, ಇನ್ನೇನೇನಾಗ್ತದೆ ಗೊತ್ತಿಲ್ಲ. ಇನ್ನು ಮುಂದೆಯೂ ಕೂಡ ಇದೆ. ಇದು ನಿಜ ನೈಜತೆ ಹೊರಗೆ ಬರಬೇಕಾಗತ್ತೆ. ಯಾವ್ಯಾವ ಮುಖದಲ್ಲಿ ಇದನ್ನು ಈ ಕೃತ್ಯವನ್ನು ಮಾಡಿ ಹೊರಗೆ ಕೆಳಗಿದ್ದಾರೆ ಅಂತೇಳಿ ಹೇಳಿ ಗೊತ್ತಾಗ್ತಾ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿ ದೇವೇಗೌಡರ ಈ ವಯಸ್ಸಿನಲ್ಲಿ ಅವರಿಗೆ ನೋವುಂಟು ಮಾಡಬೇಕು, ಮಾನಸಿಕವಾಗಿ ಅವ್ರನ್ನ ಮುಗಿಸ್ಬೇಕು ಅಂತೇಳಿ ಹೇಳಿ ಏನಿದ್ದಾರೆ. ಮತ್ತು ಇದರ ಹಿಂದಕ್ಕೆ ಒಕ್ಕಲಿಗ ನಾಯಕತ್ವ ಅದು ಪ್ರಶ್ನೆ ಇದೆ ಇದರ ಹಿಂದಕ್ಕೆ ಅಂತೇಳಿ ಹೇಳಿ ನಮ್ಗೆ ಇತ್ತೀಚಿನ ವಿದ್ಯಮಾನಗಳಿಂದ ಗೊತ್ತಾಗ್ತಾ ಇದೆ.
ಸರ್, ಈ ಸದ್ಯದ ಪರಿಸ್ಥಿತಿ ನೋಡಿದ್ರೆ
SIT ತನಿಖೆ ಪಾರದರ್ಶಕವಾಗಿಲ್ಲ ಅಂತೇಳಿ ಚಿಕ್ಕ ಮಕ್ಕಳಿಗೂ ಗೊತ್ತಾಗ್ತದೆ, ಪಾರದರ್ಶಕವಾಗಿಲ್ಲ ಅದು. ಅಲ್ಲಿರುವಂಥ ಅಧಿಕಾರಿಗಳು ಒಳ್ಳೆಯವರಾದರೂ ಕೂಡ ಫ್ರೀ ಹ್ಯಾಂಡ್ ಕೊಡಲಿಲ್ಲ. ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಯ ನಿರ್ದೇಶನ ಪ್ರಕಾರ ಇದು ನಡೀತಾ ಇದೆ, ಆದ್ದರಿಂದ ಪಾರದರ್ಶಕವಾಗಿಲ್ಲ. CBIಗೆ ತಕ್ಷಣ ವಹಿಸಬೇಕು, ತಕ್ಷಣ ವಹಿಸ್ಬೇಕು. ಇದು ವಿದೇಶದಲ್ಲಿ ಅವರಿದ್ದಾರೆ, ವಿದೇಶದಲ್ಲಿ ಇದು ಪೆನ್ ಡ್ರೈವ್ ತಯಾರಾಗಿದೆ ಅನ್ನುವಂಥದ್ದಿದೆ. ಹಾಗಾಗಿ ರಾಜ್ಯದ ಎಲ್ಲೆಯನ್ನು ಮೀರಿರ್ತಕ್ಕಂಥದ್ದು ಸಂಗತಿಗಳು ಇದರಲ್ಲಿರೋದ್ರಿಂದ ತಕ್ಷಣ CBIಗೆ ವಹಿಸಬೇಕು. ಯಾವುದೇ ಒತ್ತಡಗಳಿಲ್ಲದೇ CBI ಇದನ್ನು ಕೈ ಹಾಕಿ ಹೊರಗೆ ತರಬೇಕು. ಮತ್ತು ಆ ಅಪಹರಣದ ಇದು ಕೂಡ ಚರ್ಚೆ ಆಗ್ತಾಯಿದೆ, ಆಗಿದೆ ಆಗಲಿಲ್ಲ ಇವೆಲ್ಲ ಚರ್ಚೆ ಆಗ್ತಾಯಿದೆ. ಹಾಗಾಗಿ ಇದು ಸರಿಯಾದ ರೀತಿ ಚರ್ಚೆ, ಇದು ಎನ್ಕ್ವೈರಿ ಖಂಡಿತವಾಗಿ ಆಗ್ತಾ ಇಲ್ಲ. ಇದನ್ನ ರಾಜಕೀಯವಾಗಿ ಒಬ್ಬರನ್ನು ಮುಗಿಸುವಂಥ, ಒಂದು ಕುಟುಂಬವನ್ನು ಮುಗಿಸುವಂಥ ಸನ್ನಾಹ ಇದನ್ನು ಬಳಕೆ ಮಾಡ್ಕೊಂಡು ನಡೀತಾ ಇದೆ.
ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು. ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ ನೇರವಾಗಿ ಇದಕ್ಕೆ ಪಾತ್ರ DK Shivakumar ಅಂತ ಹೇಳಿ. ಕುಮಾರಸ್ವಾಮಿ ಅವರು ನೇರವಾಗಿ ಪಾತ್ರ.
ಸರ್, ಅವರು ಆರೋಪ ಮಾಡಿದ್ದಾರೆ, ನಾನು ಹೇಳ್ತಾ ಇದ್ದೀನಿ, DK Shivakumar ಇದ್ದಾರೆ, ಇದರ ಹಿಂದಕ್ಕೆ ಸಿದ್ದರಾಮಯ್ಯನವರು ಇದ್ದಾರೆ. ಒಂದು ಕಮ್ಯುನಿಟಿಗೆ ಅವಮಾನ ಮಾಡುವಂಥ ಎಲ್ಲ ಷಡ್ಯಂತ್ರಗಳು ಕೂಡ ಇದರಲ್ಲಿ ನಡೆದಿದ್ದಾವೆ. ಇದು ಆ ಕಮ್ಯುನಿಟಿ ಸಹಿಸೋದಿಲ್ಲ, ಖಂಡಿತವಾಗೂ ಸಹಿಸೋದಿಲ್ಲ. ಇದರ ಫಲವನ್ನು ಉಣ್ಬೇಕಾಗ್ತದೆ ಇವರು, ಈ ಸರ್ಕಾರ.
ಸರ್, ಪೆನ್ ಡ್ರೈವ್ನಲ್ಲಿರೋ ವಿಚಾರ ಬಿಟ್ಟು ಈ ಪೆನ್ ಡ್ರೈವ್ ಬಿಡುಗಡೆ ಮಾಡಿದವ್ರ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇದೆ ತನಿಖೆಯಲ್ಲಿ.
ಪೆನ್ ಡ್ರೈವನ್ನು ಯಾರು ತಯಾರು ಮಾಡಿದ್ದಾರೆ, ಬಿಡುಗಡೆ ಮಾಡಿದಂಥವ್ರು, ಹೊರಗೆ ಹಾಕಿದಂಥವ್ರು, ಅಷ್ಟೇ ಅಪರಾಧ ಅದು. ಹಾಗೆ ಹಾಕಬಾರ್ದು, ಕಂಪ್ಲೇಂಟ್ ಕೊಡಬೇಕು, ಕಾನೂನು ಪ್ರಕಾರ ಎನ್ಕ್ವೈರಿ ನಡೀಲಿ, ಅದೆಲ್ಲ ಏನು ತೊಂದರೆ ಇಲ್ಲ. ಇದು ಸಾರ್ವಜನಿಕರಿಗೆ ವಿತರಣೆ ಮಾಡಿದ್ದಾರೆ, ಅವ್ರು ಯಾರು ಅಂತೇಳಿ ಹೇಳಿ ಹೊರಗೆ ಬರಬೇಕಲ್ಲ, ಅದನ್ನು ಮುಟ್ಟಕ್ಕೆ ಹೋಗ್ತಾ ಇಲ್ಲ ಈ ಸರ್ಕಾರ. ಅದನ್ನು ಅಂಥ ಅಪರಾಧಿಗಳನ್ನು ತಕ್ಷಣ ಬಂಧಿಸಬೇಕು. ಮತ್ತು ಈ ಸರ್ಕಾರ ಒತ್ತಡದಲ್ಲಿ SITಯನ್ನು ಮಾಡ್ತಾ ಇದೆ, ಅದು ಪಾರದರ್ಶಕವಾಗಿಲ್ಲ, CBIಗೆ ಕೊಡಬೇಕು.
ಸರ್, ಈ ಘಟನೆ ಬಿಜೆಪಿ ಮುಂಚೆನೆ ಗೊತ್ತಿತ್ತು ಕೂಡ ಅವ್ರಿಗೆ ಟಿಕೆಟ್ ಕೊಟ್ಟರು, ಘಟನೆಗೆ ಬರಕ್ ಹೋದ್ರು.
ಸರ್, ಇದನ್ನು ಗೊತ್ತಿದ್ದರೆ ಒಂದು ಕ್ಷಣವೂ ಸಹಿಸೋದಿಲ್ಲ. ಮೊನ್ನೆ ಅಮಿತ್ ಶಾಜಿಯವರು ಹೇಳಿದ್ರು ಮತ್ತು ನರೇಂದ್ರ ಮೋದಿಯವರು ಹೇಳಿದ್ರು, ಇದು ಜೀರೋ ಟಾಲರೆನ್ಸ್ ಅಂತೇಳಿ ಹೇಳುವಂಥದ್ದನ್ನ ಹೇಳಿದ್ದಾರೆ. 4 ವರ್ಷದ ಹಿಂದಿನ ಪೆನ್ಡ್ರೈವ್ಗಳು ಈ ಘಟನೆಗಳನ್ನು ಈಗ ಯಾಕೆ ಅವ್ರಿಗೆ ತರ್ತಾ ಇದ್ದಾರೆ? ಅವರು ಒಟ್ಟೊಟ್ಟಿಗೆ ಇದ್ದರು, ಅವಾಗ ತರಬೇಕಾಗಿತ್ತು. ಇದು ಹಿಂದಕ್ಕೆ ಬಹಳ ದೊಡ್ಡ ಷಡ್ಯಂತ್ರ ಇದೆ.
ಸರ್, ದೇವರಾಜೇಗೌಡರೇ ಕೂಡ ಕೇಂದ್ರಕ್ಕೆ ಪತ್ರ ಬರೆದು, ದೇವರಾಜೇಗೌಡರನ್ನೇ ಪತ್ರ ಬರೆದು ಕೇಂದ್ರದ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದಿದ್ದಾರೆ ಈ ಪ್ರಕರಣನ.
ಕೇಳ್ತಾ ಇಲ್ಲ.
ದೇವರಾಜೇಗೌಡ್ರೆ ಕೇಂದ್ರದ ಮುಖಂಡರಿಗೆ ಪತ್ರ ಬರೆದು ಈ ಪ್ರಕರಣ ಬೆಳಕಿಗೆ ತಂದಿದ್ದಾರೆ.
ಆ ಪತ್ರ ಬರೆದ ಮೇಲೂ ಕೂಡ ಕೇಂದ್ರ ನಾಯಕತ್ವ ಏನೋ ನಿರ್ಲಕ್ಷ್ಯ ಮಾಡ್ತಾ ಅಂತ.
ನನ್ನ ಮಾಹಿತಿ ಇಲ್ಲ. ಬಟ್ ಯಾವ ಪತ್ರ ಬರೆದಿದ್ದಾರೆ, ಏನು ಡೀಟೇಲ್ ಎನ್ಕ್ವೈರಿ ಆಗಲಿ, ಅದರಲ್ಲೇನು ಪ್ರಶ್ನೆ ಇಲ್ಲ. 4 ವರ್ಷದಿಂದ ಇವ್ರಿಗೆ ಗೊತ್ತಿದ್ದರೂ ಕೂಡ, ವಿಶೇಷವಾಗಿ ಮೊನ್ನೆ ದಿನ ಶಿವರಾಮೇಗೌಡರು, LR ಶಿವರಾಮೇಗೌಡರು, DK Shivakumar ಅವರು ದೇವರಾಜೇಗೌಡರ ಹತ್ರ ಮಾತಾಡಿರ್ತಕ್ಕಂಥ CD ಈಗಾಗಲೇ ರಿಲೀಸ್ ಆಗಿದೆ. ಇನ್ನೂ ಅನೇಕ ಇದು ಹೊರಗೆ ಬರ್ತಾ ಇದೆ. ಆದ್ದರಿಂದ ಇದು ಎನ್ಕ್ವೈರಿ ಥರೋ ಆಗಬೇಕು ಅಂತ ಹೇಳಿದ್ರೆ CBIಗೆ ವಹಿಸಬೇಕು ಅಂತ ನಾನು ಒತ್ತಾಯಿಸ್ತೇನೆ.
ಮೊದಲೇ ಗೊತ್ತಿದ್ರೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಬಿಡುಗಡೆ ಮಾಡಬೇಕಾಗಿತ್ತು.
ಖಂಡಿತ ಮಾಡಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.